Hello gamers, welcome back to gaming Kannadiga. ಶುರು ಮಾಡೋಂಗಿಲ್ಲ, ಅಷ್ಟು ಬೇಗ ಲೈನ್ ಹೊಡೆಯೋಕೆ ಶುರು ಮಾಡ್ಕೊಂಡ್ಬಿಡ್ತಾನೆ, ಏನು ಮಾಡೋಕ್ಕಾಗೋದಿಲ್ಲ. ಇವತ್ತು ನಾವು ಡುವೋಸ್ ಸ್ಕ್ವಾಡ್ ಹೋಗೋಣ ಅಂತಂದ್ಬಿಟ್ಟು ಈ ಮ್ಯಾಚ್ ಬಂದ್ವಿ. ಈ ಮ್ಯಾಚ್ ಕ್ಲೈಮ್ಯಾಕ್ಸ್ ಮಾತ್ರ ಭಾರಿ ಸೈಕಾಗಿತ್ತು. ಯಾಕೆ ಅಂತ ಹೇಳಿದ್ರೆ ನಾನು ಸ್ಟಾರ್ಟಿಂಗಲ್ಲಿ ಚೆನ್ನಾಗೇ ಆಡ್ಕೊಂಡು ಹೋಗ್ತಾ ಹೋಗ್ತಾ ಏನೋ ಗ್ರಾಚಾರ ಗೊತ್ತಿಲ್ಲ, ಲ್ಯಾಗ್ ಆಗೋಕ್ಕೆ ಶುರು ಆಯಿತು.
ಆದರೆ
ಅದು ಏನಕ್ಕಾಯಿತು ಅಂತ ಹೇಳಿದ್ರೆ ಸಿಸ್ಟಮ್ ಅಪ್ಡೇಟ್ ಇತ್ತು ನನ್ನ ಮೊಬೈಲಲ್ಲಿ. ಸಿಸ್ಟಮ್ ಅಪ್ಡೇಟು ನಾನು ಆಲ್ರೆಡಿ ಡೌನ್ಲೋಡ್ ಮಾಡಿಬಿಟ್ಟಿದ್ದೆ, ಮಾಡಿ ನಿನ್ನೆನೋ ಮೊನ್ನೆನೋ ಮಾಡಿದೆ, ಮಾಡಿ ಇಟ್ಕೊಂಡಿದ್ದೀನಿ, ಬಟ್ ಇನ್ಸ್ಟಾಲ್ ಮಾಡಿಲ್ಲ. ಅದರಿಂದ ಇವತ್ತು ಬೆಳಗಿಂದ ತುಂಬ ಪ್ರಾಬ್ಲಮ್ಸ್ ಫೇಸ್ ಮಾಡಿದೆ. ಮೀನ್ಸು ಬಿಡಿ ಅತ್ಲಾಗ ಅದು ಯಾಕತೆ, ಮೊಬೈಲಲ್ಲಿ ಒಂದಷ್ಟು ಆ್ಯಪ್ಸ್ ಕರೆಕ್ಟಾಗಿ ವರ್ಕ್ ಆಗಿಲ್ಲ, ಎಲ್ಲ ಪ್ರಾಬ್ಲಮ್ಸು ಇತ್ತು. ಬಟ್ ನಂಗೆ ಗೇಮ್ ಬಗ್ಗೆ ಗೊತ್ತಿದ್ದಿಲ್ಲ. ಸ್ಕ್ರೀನ್ ರೆಕಾರ್ಡರು ಸ್ವಲ್ಪ ಬೇರೆ ಥರ ಆಪ್ಷನ್ಸ್ ಕೊಟ್ಟಿದ್ದಾರೆ ನನಗಿವಾಗ. ಮೊದಲು ಬೇರೆ ಥರ ಆಪ್ಷನ್ ಇತ್ತು. ಅಂದರೆ ನಾನು ಯೂಸ್ ಮಾಡೋದು ಸಿಸ್ಟಮಿಂದೆ, ಮೊಬೈಲಲ್ಲೇ ಇನ್ಬಿಲ್ಟ್ ಬರುತ್ತಲ್ಲ ಅದೇ ಸ್ಕ್ರೀನ್ ರೆಕಾರ್ಡರ್ ಯೂಸ್ ಮಾಡೋದು. ಇದು ಯಾಕೆ ಹೇಳಿದೆ ಅಂತ ಹೇಳಿದ್ರೆ, ಸ್ವಲ್ಪ ಜನ ಕ್ವಶನ್ ಮಾಡಿದರೆ ತುಂಬ ವೀಡಿಯೋಸಲ್ಲಿ ಕಮೆಂಟ್ ಮಾಡ್ತಿರ್ತೀರಾ, ಅವ್ರಿಗೆ ರಿಪ್ಲೈ ಮಾಡ್ತಿರ್ತೀನಿ. ಆದರೂ ಕೂಡ ಮತ್ತೆ ಮತ್ತೆ ಕಮೆಂಟ್ಸ್ ಬರ್ತವೆ. ಸೊ ಎಲ್ರಿಗೂ ಒಂದು ಕ್ಲಾರಿಟಿ ಇರಲಿ ಅಂತ ಹೇಳಿದೆ ಅಷ್ಟೇ. ಸ್ಟಾರ್ಟಿಂಗಲ್ಲಿ ಒಬ್ಬಂಗೆ ನಾಕ್ ಮಾಡ್ಕೊಂಡಾಯಿತು ಮಾತಾಡೋ ಗ್ಯಾಪಲ್ಲಿ. ಹಾಂ, ಇವಾಗ ನಾನು ವಿಷಯಕ್ಕೆ ಬಂದುಬಿಡ್ತೀನಿ. ಆ ಥರ ಇನ್ಬಿಲ್ಟ್ ಸ್ಕ್ರೀನ್ ರೆಕಾರ್ಡ್ ಸ್ವಲ್ಪ ಅಪ್ಡೇಟ್ ಆಗಿದೆ, ರೆಕಾರ್ಡಿಂಗ್ ಆಪ್ಷನ್ ಬೇರೆ ಥರ ತೋರಿಸ್ತಾರೆ. ಸೊ ಏನು ಮಾಡ್ತಿದ್ದೀನಿ, ನಾನು ಹಳೇ ಸ್ಕ್ರೀನ್ ರೆಕಾರ್ಡ್ ಟೈಪ್ ಯೂಸ್ ಮಾಡ್ತಿದ್ದೀನಲ್ಲ, ಅದಕ್ಕೋಸ್ಕರ ಸ್ವಲ್ಪ ಗ್ಲಿಚ್ ಆಯಿತು ಅಂತ ಅನ್ಕೊತೀನಿ ನಾನು ಆ ಗ್ಯಾಪಲ್ಲಿ. ಯಾಕೆ ಅಂದ್ಕೊಂಡಿದ್ರೆ ಇವಾಗ ನಾನು ಅಪ್ಡೇಟ್ ಮಾಡ್ಕೊಂಡು ಬಂದಿದ್ದೀನಿ ವಾಯ್ಸ್ ರೆಕಾರ್ಡ್ ಮಾಡೋಕ್ಕೆ. ಸೊ ನಂಗೆ ಅನ್ನಿಸ್ತು, ಆದ್ದರಿಂದ ನನಗೆ ಕೆಟ್ಟು ಲ್ಯಾಗ್ ಆಗಿಬಿಡುತ್ತೆ, ಲ್ಯಾಗ್ ಆಗಿ ಇಡೀ ಮ್ಯಾಚೇ ಕ್ಲೋಸ್ ಆಗಿಬಿಡುತ್ತೆ. ಅದು ಹೆಂಗಾಯಿತು ಅಂತ ನೋಡಿ. ಅದಕ್ಕಿಂತ ಮುಂಚೆ ಇಲ್ಲಿ ಯಾವನೊಬ್ಬ ಕ್ರೋನೋ ಹಾಕೊಂಡು ಬಂದವನೇ, ಕಾಸ್ಟ್ಯೂಮ್ ಸಮೇತ ಹಾಕೊಂಡು ಬಂದವನೇ. ಏ ಕ್ರೋನೋ ಕಾಸ್ಟ್ಯೂಮ್ ಇದೇ ಇರಬೇಕಲ್ಲ, ಇರ್ಬೋದು ಅನ್ಕೊತೀನಿ. ಓಕೆ, ಅವನ ನಾಕ್ ಮಾಡಿ ಇಟ್ಕೊಂಡಿದ್ದೀವಿ. ಆಮೇಲೆ ಕ್ಲಿಯರ್ ಮಾಡೋಣ ಅಂತಂದ್ಬಿಟ್ಟು ಕ್ಲಿಯರ್ ಮಾಡಾಯಿತು. ಯಾಕಂದರೆ ಪಕ್ಕದಲ್ಲಿ ಅವ್ರ ಎನಿಮಿ ಇನ್ನೊಬ್ಬ ಇದ್ದ ಟೀಮೇಟು, ಅವನು ಬರ್ತಾನೆ ಅಂತ ನಾನು ವೆಯ್ಟ್ ಮಾಡಿದೆ, ಬಟ್ ಬಂದಿಲ್ಲ. ಆಮೇಲೆ ಅಲ್ಲಿಂದ ನಾವು ಹೊರಗಡೆ ಬಂದ್ವಿ. ಆಮೇಲೆ ಇಲ್ಲಿ ನೋಡಿದ್ರೆ ಶಿಷ್ಯ ಬಂದು ಅಷ್ಟು ಬೇಗ ಅವ್ರ ಟೀಮೇಟೇ ರಿವೈವ್ ಮಾಡ್ತಿದ್ದಾನೆ. ಆಮೇಲೆ ಬಂದಂಗೆ ನನ್ನ ಟೀಮೇಟ್ ಸ್ವಲ್ಪ ಡ್ಯಾಮೇಜ್ ಕೊಟ್ಟ, ತಲೆ ಮಾತ್ರ ಕಾಣಿಸುತ್ತೆ ನನಗೆ. ಆಮೇಲೆ ತಲೆಗೆ ಹಾಕಿದೆ ಎರಡು ಆಯಿತು, ಸೋನಿಯಾ ಆನ್ ಆಯಿತು. ಸೊ ಹೆಂಗಿರು ಸಾಯ್ತಾನೆ ಅಂತ ಗೊತ್ತಿತ್ತು, ಡೈರೆಕ್ಟಾಗಿ ಹೊಗೆ ಹಾಕಿಸ್ಕೊಂಡ್ಬಿಟ್ಟ. ನಾನೇ ಮೂರು ಕಿಲ್ ಮಾಡಿದೆ. ನನ್ನ ಟೀಮೇಟ್ ಇನ್ನೊಬ್ಬನ ಕಿಲ್ ಮಾಡಿಲ್ಲ ಅಂತ ಹೇಳ್ತಾನೆ, ಬಟ್ ಹೇಳೋಕ್ಕಾಗೋದಿಲ್ಲ, ಕಿಲ್ ಮಾಡಿದ್ರು ಮಾಡಿರ್ಬೋದು. ಇಲ್ಲ ಅಂತ ಹೇಳಿದ್ರೆ ಟೀಮಲ್ಲಿ ಮೂರೇ ಜನ, ನಾವು ಇವಾಗ ಇಬ್ಬರು ಬಂದೀವಲ್ಲ, ಈ ಥರ ತುಂಬ ಧೈರ್ಯ ಮಾಡಿ ನಮ್ಮ ಥರ ಯಾರೋ ಪ್ರೋ ಪ್ಲೇಯರ್ಸು ಮೂರೇ ಜನ ಬಂದರು ಅಂತ ಅನ್ಕೋತೀನಿ.
ಆದರೂ ಕೂಡ ಜಿ ಕೆ ಮುಂದೆ ನಡೆಯತ್ತಾ, ಏನೋ ಒಂದು ಬಿಲ್ಡಪ್ ಕೊಟ್ಕೊಳ್ಳೋದು ಬೇಡ ಇವಾಗ. ಆಮೇಲೆ ಗಾಡಿ ತೊಗೊಂಡು ದೂರ ಹೋಗೋಣ ಅಂತ ಹೋಗ್ಬೇಕಾದ್ರೆ ಇಲ್ಲಿ ಯಾರೋ ಕೂತ್ಕೊಂಡಿದ್ದು ಕಾಣಿಸ್ತು. ಹತ್ರ ಹೋಗ್ತಿದ್ದಂಗೆ ಚೊಕ್ರಿ ಚೊಕ್ರಿ ಅಂತ ಅಂದ್ಬಿಟ್ಟು ನನ್ನ ಟೀಮೇಟ್ ಹೊಡಿಬೇಡ ಹೊಡಿಬೇಡ ಅಂತ ಹೇಳಿದೆ. ಆಮೇಲೆ ಅದೇ ಕೆಲಸ ಸ್ಟಾರ್ಟ್ ಮಾಡ್ಕೊಂಡ್ವಿ. ಚೊಕ್ರಿ ನೋಡ್ತಾ ಇದ್ದೇನೆ ತಿರುಗಿಬಿಟ್ಟು ಅಂತ ಅಂದ್ಕೊಂಡು, ಏನೋ ಗೊತ್ತಿಲ್ಲ ನಂಗೋಸ್ಕರನೇ ಚೊಕ್ರಿ ಬಂದು ಇಲ್ಲಿ ನಿಂತ್ಕೊಂಡಂಗೆ ಫೀಲ್ ಇತ್ತು. ಏನಿಲ್ಲ ಸುಮ್ಮನೆ ಹೇಳಿದೆ. ಆ ಥರ ಬಂದು ನಿಂತ್ಕೊಂಡಿರೋ ನಾವು ನನ್ನ ಏಯ್ ನೀನು ಹಾಕೋ ನೀನು ಹಾಕೋ ಏನು ಮಾಡತ್ತೆ ದೂರ ಹೋಗೋ, ಓಯ್ ಅಯ್ಯೋ ನನ್ನ ಟೀಮೇಟ್ ರೋಸ್ ಆಗ್ತದೆ ಅಂದರೆ ಮುಗ್ದೋಯ್ತು. ನಾನೀಗ ಚೊಕ್ರಿನ ಬಿಡಲ್ಲ, ಯಾಕಂದರೆ ಏನಂತಾರೆ ಅದಕ್ಕೆ, ಹಾಂ ನನ್ನ ನನಗೆ ನನ್ನ ಅಕ್ಸೆಪ್ಟ್ ಮಾಡಿಲ್ಲ ಅವ. ಆದರೂ ಕೂಡ ನನ್ನ ಟೀಮೇಟ್ ಕೂಡ ಅಲ್ಲಿ ಟ್ರೈ ಮಾಡ್ತಾನಲ್ಲ, ಸೊ ಯಾರಿಗೆ ಬೇಕು, ಏಯ್ ಅವ್ನು ಲೇ ನಿನಗೆ ಯಾರೋ ಹೊಡೆಯಕ್ಕೆ ಹೇಳಿದ್ದು, ಅಲ್ಲ ಗುರು ನನ್ನ ಟೀಮೇಟ್ ನೋಡ್ಗುರು ಬಂದು ನನ್ನ ಚೊಕರಿಗೆ ಹೊಡಿತಾನೆ. ಅದಕ್ಕೋಸ್ಕರ ನನಗೆ ಕಿಲ್ ಮಾಡೋಣ ಅಂತ ಅನ್ನಿಸ್ತು. ಮಲ್ಕೊಂಡು ಕೂತ್ಕೊಳ್ಳೋಕೆ ಹೋದೆ, ಬಟ್ ಕೂತ್ಕೊಳ್ಳೋಕ್ಕಾಗಲಿಲ್ಲ. ಅದಕ್ಕೆ ಹೊರಗಡೆ ಬಂದು ಗನ್ ಎತ್ಕೊಂಡು ಹೊಡೆಯೋಣ ಅಂತಂದ್ಬಿಟ್ಟು, ಬೇಡ ಫಿಸ್ಟಲ್ಲಿ ಹಾಕೋಣ ಅಂತಂದ್ಬಿಟ್ಟು ಬಂದೆ. ಆಮೇಲೆ ಗನ್ ಎತ್ಕೊಂಡೆ ಹಾಕಿ ಗನ್ ಎತ್ಕೊಂಡೆ ಹಾಕ್ಬಿಟ್ಟೆ ಹೆಡ್ಡು. ಆಮೇಲೆ ಸೇಮ್ ಸೋನಿಯಾ ಆನ್ ಆಯಿತು. ನನ್ನ ಟೀಮೇಟ್ ಹೊರಗಡೆಯಿಂದ ಯಾರೋ ಒಬ್ಬ ಎನಿಮಿ ನಂಗೆ ಹೊಡೆದ. ಸೊ ನನ್ನ ಟೀಮೇಟ್ ಏನು ಮಾಡ್ದ, ಇರಪ್ಪ ಅಂತ ವಾಲ್ ಹಾಕ್ದೆ ಒಂದು ಒಳಗಡೆ.
ನನಗೆ ಕಾಪಾಡೋಕ್ಕೋಸ್ಕರ ವಾ ಇಲ್ಲ ಇಲ್ಲ ನನಗೆ ಒಳಗಡೆನೇ ಲಾಕ್ ಮಾಡ್ತೀನಿ ಅಂತ ಅಂದ್ಬಿಟ್ಟು ವಾಲ್ ಹಾಕಿದ್ದ. ಅದು ನಂಗೆ ಸೇಫ್ ಆಗಿಬಿಡ್ತು. ನನ್ನ ಯಾವನೋ ಎನಿಮಿ ಹೊಡೆಯೋದಕ್ಕೂ ಅದಕ್ಕೂ ಕರೆಕ್ಟಾಗಿ ಆಯಿತು. ಆಮೇಲೆ ನಂದು ಕೂಡ ಸುಮ್ಮನೆ ಒಂದು ವಾಲ್ ವೇಸ್ಟ್ ಮಾಡಿಕೊಂಡೆ. ಇಲ್ಲಿಂದ ಲ್ಯಾಗ್ ಶುರು ನಂದು. ನನ್ನ ಗೇಮ್ ಪ್ಲೇ ನೋಡಿ ಇವಾಗ ನಾನು ಸ್ವಲ್ಪ ಸ್ಪೀಡಪ್ ಮಾಡಿರ್ತೀನಿ ವೀಡಿಯೋ, ಆದರೂ ನಿಮಗೆ ಲ್ಯಾಗ್ ಫೀಲ್ ಆಗುತ್ತೆ. ಆಮೇಲೆ ವೀಡಿಯೋ ನಾರ್ಮಲ್ ಸ್ಪೀಡಲ್ಲಿ ಪ್ಲೇ ಆಗಬೇಕಾದ್ರೆ ನಿಮಗೆ ಗೊತ್ತಾಗುತ್ತೆ ಯಾವ ಥರ ಇತ್ತು ಅಂತ ಅಂದ್ಬಿಟ್ಟು. ಇಲ್ಲೇ ನನಗೆ ಇಲ್ಲಿಂದ ಇಲ್ಲಿವರೆಗೂ ಬರೋಷ್ಟೊತ್ತಿಗೆ ಸರ್ಕಸ್ ಆಗಿಬಿಡ್ತು. ನೆಕ್ಸ್ಟು ನಿಮಗೆ ಡಿಲೇ ಆಗಿರುತ್ತೆ, ಸೌಂಡ್ ಇಲ್ಲಿ ಡಿಲೇ ಆಗಿರುತ್ತೆ. ಆ ಥರನೇ ಸೇಮ್. ಅಬ್ಬಬ್ಬಾ ಒಳ್ಳೆ ಹೆಡ್ಶಾಟ್ ಬಿತ್ತು ಇವನಿಗೆ. ಈ ಹೆಡ್ಶಾಟ್ ಹೊಡೆಯೋಕೆ ಸಖತ್ ಸರ್ಕಸ್ ಮಾಡಿ ಹೊಡೆದೆ, ಫೈನಲಾಗಿ ಬಿತ್ತಲ್ಲ, ಅದೇ ಖುಷಿ ನನಗೆ. ಆಮೇಲೆ ಹೋದೆ ನಾನು, ಹೋಗ್ಬಿಟ್ಟು ಎಲ್ಲ ಆ್ಯಪ್ಸ್ ಎಲ್ಲ ಕ್ಲಿಯರ್ ಮಾಡಿ ಮೊಬೈಲ್ ಸ್ವಲ್ಪ ರಿಫ್ರೆಶ್ ಮಾಡ್ಕೊಂಡು ಬಂದೆ. ಅಂದರೆ ಅಲ್ಲಿಗೆ ಸ್ಕ್ರೀನ್ ರೆಕಾರ್ಡ್ ಕಟ್ಟಾಗಿತ್ತು. ಆಮೇಲೆ ಬಂದರೂ ಕೂಡ ಏನೂ ವರ್ಕೌಟ್ ಆಗಿಲ್ಲ. ಆದರೆ ಏನೋ ಗೊತ್ತಿಲ್ಲ ಗುರು, ಇಲ್ಲಿಂದ ಒಂದು ಮೂರು ಕಿಲ್ ಚೆನ್ನಾಗಿ ಮಾಡ್ತೀನಿ, ನನಗೆ ಗೊತ್ತಿಲ್ಲ ಅದು ಹೆಂಗೆ ಬಿತ್ತು ಅಂತ ಅಂದ್ಬಿಟ್ಟು. ಅಂದರೆ ನಾನು ಇಲ್ಲೇ ಸಾಯ್ಬೇಕಾದವನು, ಒಬ್ಬ ಎನಿಮಿನೂ ಕೂಡ ಹೊಡೆಯೋಕ್ಕಾಗದವನು ಸಾಯ್ಬೇಕಾದವನು. ಅದು ನನ್ನ ಪುಣ್ಯನೋ ಗೊತ್ತಿಲ್ಲ, ಎನಿಮೀಸ್ ಗ್ರಾಚರನೋ ಗೊತ್ತಿಲ್ಲ, ಸೀದಾ ಬರ್ತಾ ನನ್ನ ಹತ್ರ ಸಾಯ್ತಾರೆ ಅಂತ ಲ್ಯಾಗ್ ಚೈಲ್ಡ್ ಚಪಾತಿ ಹತ್ರ ಬಂದ್ಬಿಟ್ಟು ಸಾಯ್ತಾರೆ. ಅಲ್ಲಿ ಲಾವನ ಬಂದ, ನಿಮಗೆ ಸೌಂಡ್ ಡಿಲೇ ಆಗಿರುತ್ತೆ, ನಾನು ಫೈರ್ ಮಾಡಿದ್ದು ಯಾವಾಗಲೂ ಕೇಳಿಸಿರುತ್ತೆ, ಬಟ್ ಇವಾಗ ನಾನು ಹೊಡಿತಿರ್ತೀನಿ. ಇದು ಏನಕ್ಕೆ ಅಂತ ಹೇಳಿದ್ರೆ ಇದರಿಂದನೇ ಪ್ರಾಬ್ಲಮ್ ಆಗಿದ್ದು ಅಷ್ಟೇ. ಇವಾಗ ನೋಡಿ ಅಲ್ಲಿ ಅಷ್ಟು ಬೇಗ ರಿವೈವ್ ಮಾಡ್ಕೊತಾನೆ. ನಾನು ಯಾರಿಗೂ ಕಿಲ್ ಮಾಡಿಲ್ಲ, ಬೇರೆ ಅವನ ದೂರದಿಂದ ಹೊಡಿತವನೆ. ಆಮೇಲೆ ಹಾಕು ಅಂತ ಅಂದ್ಬಿಟ್ಟು ನಾನು ಹಾಕು, ಓಕೆ ಓಕೆ ಒಂದೋ ಎರಡೋ ಒಂದೇ ನಾಕ್ ಮಾಡಿದೆ. ಇನ್ನೊಬ್ಬ ಏನೋ ವಾಲ್ ಹಾಕೊಂತಿದ್ದೇನೋ ಗೊತ್ತಿಲ್ಲ, ದೂರದಿಂದ ನಾವು ನನಗೊಬ್ಬ ನಾಕ್ ಮಾಡಿಬಿಟ್ಟ. ಆಮೇಲೆ ನನ್ನ ಟೀಮೇಟ್ ಬಂದು ಅವರಿಗೆಲ್ಲ ಕ್ಲಿಯರ್ ಮಾಡಿ ಫೈನಲ್ ನಂಗೆ ರಿವೈವ್ ಮಾಡಿದಾಗ ನನ್ನ ಟೀಮೇಟಿಗೆ ಮತ್ತೆ ಯಾವನೋ ಒಬ್ಬ ಎನಿಮಿ ಹೊಡೆಯೋ ಗ್ಯಾಪಲ್ಲಿ ನಾನು ಅವ್ನಿಗೆ ರಿವೈವ್ ಮಾಡೋಂಥ ಸಿಚುವೇಶನ್ ಬಂತು. ಆಮೇಲೆ ಅವನು ಕೂಡ ಕ್ಲೀ ಕಿಲ್ ಮಾಡ್ಕೊಂಡಾಯಿತು. ನೆಕ್ಸ್ಟು ಲೂಟ್ ಮಾಡೋದೆಲ್ಲ ತೋರ್ಸೋಕ್ಕಾಗೋದಿಲ್ಲ, ಯಾಕಂದರೆ ಇದು ನೋಡೋಕ್ಕೆ ನಿಮಗೆ ತಲೆ ಕೆಟ್ಟೋಗ್ಬಿಟ್ಟಿರುತ್ತೆ. ಹಂಗಿರ್ಬೇಕಾದ್ರೆ ನಾನು ಲೂಟ್ ಮಾಡೋದೆಲ್ಲ ತೋರಿಸ್ತಾ ಕೂತ್ಕೊಂಡ್ರೆ ಮುಗಿ ತಲೆ ಕೆಟ್ಟೋಗ್ಬಿಡ್ತೀನಿ, ಇನ್ನು ಹುಚ್ಚಿಡ್ದ್ಬಿಟ್ಟು ನನಗೆ ಕೆಟ್ಟ ಕೆಟ್ಟನ ಬೈದೋಗ್ಬಿಡ್ತೀರಾ. ಸೊ ಏನು ಮಾಡೋದು, ಬರೀ ಎನಿಮೀಸ್ ಹೊಡೆದು ಮಾತ್ರ ತೋರಿಸೋಣ ಅಂತ ಅಂದ್ಬಿಟ್ಟು ಇಲ್ಲೊಬ್ಬಂಗೆ ಹೊಡೆದೆ. ಇವನಿಗೆ ಕೂಡ ಒಳ್ಳೆ ಹೆಡ್ಶಾಟ್ ಬಿತ್ತು. ಆಮೇಲೆ ನೆಕ್ಸ್ಟು ಅಲ್ಲೊಬ್ಬ ಓಡೋಗ್ತಾನೆ, ಅವನಿಗೂ ಕೂಡ ಹೊಡೆಯೋಣ ಅಂತ ಅಂದ್ಬಿಟ್ಟು ಇನ್ನೇನು ಸತ್ತೋಗ್ತಾನೆ ಅಂತ ಗೊತ್ತಿತ್ತು ನನಗೆ. ಯಾಕಂದರೆ ಝೋನಲ್ಲಿ ನೋಡಿ ಎಷ್ಟು ದೂರ ಎಷ್ಟು ಒಳಗಡೆ ನಿಂತೀನಿ ಝೋನಲ್ಲಿ ಅಂತ ನಿಮಗೆ ಕಾಣಿಸ್ತಿರುತ್ತೆ. ಝೋನಲ್ಲಿ ನಿಂತ್ಕೊಂಡೆ, ಆಮೇಲೆ ಲ್ಯಾಗ್ ಹೋಗ್ತೈತೆ, ಝೋನಲ್ಲಿ ಹೋಗೋಕ್ಕೂ ಗಾಡಿನೂ ಇಲ್ಲ ಮತ್ತು ಹೋಗೋಕ್ಕೂ ಆಗಲ್ಲ ಅಂತ ಗೊತ್ತಾಯಿತು. ಸೊ ಸತ್ತರೆ ಸಾಯ್ತೀವಿ, ಇಲ್ಲೇ ಸಾಯೋಣ ಅಂತ ಅಂದ್ಬಿಟ್ಟು ಎಮೋಟ್ ಗಿಮೋಟೆಲ್ಲ ಹಾಕೊಂಡು ಇಲ್ಲೇ ನಿಂತ್ಕೊಂಡ್ಬಿಟ್ಟೆ. ಅತ್ಲಾಗೆ ಇಲ್ಲೇ ನಿಂತ್ಕೊಂಡು ನಾನು ಫೈನಲ್ ಸತ್ತೋಗ್ತೀನಿ ಅಷ್ಟೇ. ಅಷ್ಟೇ. ಈ ವಿಡಿಯೋ ಶೇರ್ ಲೈಕ್ ಮಾಡಿ, ತುಂಬ ಶೇರ್ ಶೇರ್ ಮಾಡಿ. ನೆಕ್ಸ್ಟ್ ವಿಡಿಯೋ ಸಿಗ್ತೀನಿ. ಅಲ್ಲಿವರೆಗೂ thank you so much for watching. Love you all.